ಮಾಡಿ ಈ ಒಂದು ಏನು ಸ್ವಲ್ಪ ಚೆನ್ನಾಗಿ ರೆಡಿ ಮಾಡಿದ್ರು ಎಲ್ಲ ಸಭೆ, ಸಂಪುಟ ಸಭೆ ಮಾಡೋದಕ್ಕೆ ನಾವು ತುಂಬ ಆಸೆಯಿಂದ ಇದ್ವಿ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏನೋ ಇರ್ತಕ್ಕಂಥ ಸಮಸ್ಯೆಗಳಿಗೆಲ್ಲ ಏನು ಎಲ್ಲ ತೀರ್ಸೋದಕ್ಕೆ ಬರ್ತಾಯಿದ್ದಾರೆ ಅಂತ ತರಾತುರಿಯಾಗಿ ಕಾರಣ ಕೊಡ್ದಂಗೆ ಕ್ಯಾನ್ಸಲ್ ಮಾಡಿದ್ರು. ಆದರೆ ಇವತ್ತು ಮತ್ತೆ ವಾಪಸ್ ಮಾಡ್ತಾಯಿದ್ದಾರೆ. ಕ್ಯಾನ್ಸಲ್ ಮಾಡಿದ್ರೆ ನಮಗೂ ಎಲ್ಲ ಬೇಜಾರಾಯಿತು. ಈಗ ಮಾಡ್ತಾಯಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದ. ಇರ್ತಕ್ಕಂಥ ಏನು ಸಮಸ್ಯೆಗಳಲ್ಲಿ ಅಟ್ಲೀಸ್ಟ್ ಒಂದು ಎರಡು ಮೂರು ಆದ್ರೂ ಬಂದು ಭರವಸೆ ಕೊಟ್ಟೋಗೋದಲ್ಲ, ಕಾರ್ಯ ಬಂದು ಬಂದು ಚಟುವಟಿಕೆಗಳಲ್ಲಿ ತೊಡಗಿಸಿ ಅಟ್ಲೀಸ್ಟ್ ಒಂದು ವರ್ಷದ ಒಳಗಡೆ ಇರ್ತಕ್ಕಂಥ ನಮ್ಮ K C valley, H N valley ಏನು ಏನು ನೀರು ಕೊಡ್ತಾ ಇದ್ದಾರೆ ಅದೆಲ್ಲ ಪೂರ್ತಿ ಇವತ್ತು ಬೆಂಗಳೂರಿರ್ತಕ್ಕಂಥ ಕೊಳಚೆ ನೀರು, ನಮ್ಮ ಇನ್ನು ಇಂಡಸ್ಟ್ರಿಲಿ ಇರ್ತಕ್ಕಂಥ ಕೆಮಿಕಲ್ಸು ಬರ್ತಾಯಿದೆ, ನಮ್ಮ ಕೆರೆಗಳು ತುಂಬ್ತಾ ಇದೆ ಕೆಮಿಕಲ್ಸು. ಅದನ್ನು ಬೆಳೀತಾ ಇರ್ತಕ್ಕಂಥ ಬೆಳೆಗಳಲ್ಲಿ ವಾಪಸ್ಸು ಆ ಕೆಮಿಕಲ್ಸ್ನ ನಾವು ವಾಪಸ್ಸು ಬೆಂಗಳೂರು, ಹೈದ್ರಾಬಾದು, ಚೆನ್ನೈ ಕಳಿಸ್ತಾ ಇದ್ವಿ. ಖಾಲಿ ಇವತ್ತು ಬೆಂಗಳೂರಿನ ಕೊಳಚೆನ ಹೈದ್ರಾಬಾದು, ಚೆನ್ನೈಲಿರ್ತಕ್ಕಂಥ ಜನ ಕೂಡ ತಿಂತಾ ಇದ್ದಾರೆ. ಇದರಿಂದ ಆರೋಗ್ಯ ಕೆಡೋದು ಗ್ಯಾರಂಟಿ ಇದೆ. ಇದಕ್ಕೆಲ್ಲ ಕಾರಣ ಮತ್ತು ನಾಳೆ ಬೆಳಿಗ್ಗೆ ಮಾಡಲಿಲ್ಲ ಅಂದರೆ ಇವರೇ ಆಗ್ತಾರೆ. ದೇವ್ರು ಸುಮ್ಮನೆ ಬಿಡೋದಿಲ್ಲ ಇವರಿಗೆ. ಇವರು ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು, ಒಳ್ಳೆ ನೀರು ಕೊಡಬೇಕು. ಅದೇ ರೀತಿ ಇರ್ತಕ್ಕಂಥ ನಮ್ಮ ಎತ್ತಿನಹೊಳೆ ಒಂದು ಏನು ಇವತ್ತು ನೆನೆಗುದಿಗೆ ಬಿದ್ದಿದೆ, ಆ ನೀರನ್ನ ಒಳ್ಳೆ ನೀರನ್ನ ಎತ್ಕೊಂಬಂದು ಕೊಡಬೇಕು. ಅದು ಬಿಟ್ಟು ಇನ್ನು ನಮಗೆ ಕೃಷ್ಣಾ ನದಿಯ ನೀರು ಹತ್ರ ಹತ್ರ ಬಂದ್ಬಿಟ್ಟಿದೆ. ಅದನ್ನು ಈಗಾಗಲೇ ನಮ್ಮ ಸಂಸದ ಕೆ ಸುಧಾಕರ್ ಅವರು ಹೋಗಿ ಮೊನ್ನೆ ಹೋಗಿ ನಮ್ಮ ಚಂದ್ರಬಾಬು ನಾಯ್ಡು ಅವ್ರನ್ನ ಹೋಗಿ ಮೀಟ ಮೀಟ್ ಮಾಡ್ಕೊಂಬಂದಿದ್ದಾರೆ, ಮುಖ್ಯಮಂತ್ರಿನ ಆಂಧ್ರ ಮುಖ್ಯಮಂತ್ರಿ ಮೀಟ್ ಮಾಡ್ಕೊಂಬಂದಿದ್ದಾರೆ. ಇದೊಂದು ಪ್ರಯತ್ನ ಮಾಡಿ ಅವ್ರು ಹೇಳ್ತಾ ಇದ್ರಂತೆ, ಯಾರೂ ಪ್ರಯತ್ನನೇ ಮಾಡಿಲ್ಲ, ಯಾರೂ ಬಂದು ಭೇಟಿನೇ ಮಾಡಿಲ್ಲ ಅಂತ ಹೇಳ್ತದ್ದು. ದಯಮಾಡಿ ನಮ್ಮ ಬಾರ್ಡ್ರ್ವರೆಗೂ ನೀರು ಬಂದಿದೆ, ಅಲ್ಲಿ ಆಂಧ್ರದಲ್ಲಿ ಎಲ್ಲ ಸಮೃದ್ಧಿಯಾಗಿ ಎಲ್ಲ ವ್ಯವಸಾಯ ಮಾಡ್ತಿದ್ದಾರೆ. ಆ ನೀರನ್ನು ತೊಗೊಂಬಂದು ಮನ್ಸು ಮಾಡಿ ತೊಗೊಂಬರ್ತದೆ ತುಂಬ ಈಸಿ ಇದೆ. ಎತ್ತಿನಹೊಳೆ ಯಾವ ಮಟ್ಟಕ್ಕೆ ಆಗುತ್ತೆ ಗೊತ್ತಿಲ್ಲ, ಅಟ್ಲೀಸ್ಟ್ ಈ ಪ್ರಯತ್ನ ಆದರೂ ಮಾಡಿ ನೀರು ತೊಗೊಂಬಂದು ಕೊಡ್ಬಂಡು ನಮ್ಮ ಚಿಕ್ಕಬಳ್ಳಾಪುರ, ನಮ್ಮ ಕೋಲಾರ ಅವಿಭಾಜ್ಯ ಜಿಲ್ಲೆ ಇರ್ತಕ್ಕಂಥ ಜನರಿಗೆ ಅಟ್ಲೀಸ್ಟು ನೀರು ಕೊಟ್ಟು ಅವರು ಪುಣ್ಯ ಕಟ್ಕೊಳ್ಳಿ.